ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ವಡ್ಡಾರಾಧನೆಯ ಒಂಬತ್ತನೇ ಕಥೆಯಾಗಿರುವಂತಹ ಸಿರಿದಿಣ್ಣನೆಂಬ ಭಟ್ಟರರ ಕಥೆಯ ಸಾರಾಂಶವನ್ನು ತಿಳ್ಕೊಳ್ಳೋಣ. ಯಾರು ಈ ಸಿರಿದಿಣ್ಣ? ಹೆಸರೇ ವಿಚಿತ್ರವಾಗಿದೆ ಅಲ್ವಾ? ಇವರು ಯಾವ ರೀತಿ ಮೋಕ್ಷವನ್ನು ಸಂಪಾದನೆ ಮಾಡಿಕೊಂಡ್ರು ತಿಳ್ಕೊಳ್ಳೋಣವಾ? ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಅಂಗ ಅನ್ನೋ ನಾಡಿದೆ. ಆ ನಾಡಿನಲ್ಲಿ ಚಂಪಾನಗರ ಅನ್ನೋ ಪಟ್ಟಣ. ಅದನ್ನು ಆಳ್ವಿಕೆ ಮಾಡುವಂತಹ ರಾಜ ಜೈನ ಗೃಹಸ್ಥನಾದ ಸಿಂಹರಥ. ಮತ್ತೊಂದೆಡೆ ಮಗಧೆ ಅನ್ನೋ ನಾಡಿನಲ್ಲಿ ಸಾಕೇತ ಅನ್ನೋ ಪಟ್ಟಣ ಇದೆ. ಆ ಸಾಕೇತ ಪಟ್ಟಣವನ್ನು ಆಳ್ವಿಕೆ ಮಾಡುವಂತಹ ರಾಜ ಸುಮಂತ. ಮತ್ತೊಂದು ನಾಡು ಕೂಡ ಬರುತ್ತೆ, ಮಂಗಳಾವತಿ ಅನ್ನೋ ನಾಡಿನಲ್ಲಿ ಇಳ ಅನ್ನೋ ಪಟ್ಟಣ ಇದೆ. ಆ ಇಳ ಪಟ್ಟಣದ ರಾಜ ಜಿತಶತ್ರು. ಚಂಪಾನಗರದ ರಾಜ ಸಿಂಹರಥ, ಸಾಕೇತ ಪಟ್ಟಣದ ರಾಜ ಸುಮಂತ, ಇಳ ಪಟ್ಟಣದ ರಾಜ ಜಿತಶತ್ರು. ಇದೊಂದು ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ, ಯಾಕಂದರೆ ಮುಂದೆ ಕತೆ ಬಿಲ್ಡಪ್ಗೆ ಇದು ಬೇಕಾಗುತ್ತೆ. ಈಗ ಮೊದಲನೇದಾಗಿ ಕತೆ ಶುರುವಾಗೋದು ಜಿತಶತ್ರು, ಇಳಾ ಪಟ್ಟಣದ ರಾಜ ಜಿತಶತ್ರುವಿನ ಮೂಲಕ ಕತೆ ಶುರುವಾಗುತ್ತೆ. ಜಿತಶತ್ರುವಿನ ಹೆಂಡತಿ ಇಳಾ ಮಹಾದೇವಿ. ಜಿತಶತ್ರುವಿನ ದಾದಿ ಅಂದರೆ ಅವನನ್ನು ನೋಡ್ಕೊಂಡಿರುವಂತಹ ಸಾಕು ತಾಯಿ ವಿನಯಮತಿ. ಈಗ ಮೂರು ಪಟ್ಟಣದ ಅರಸರು, ಅರಸ ಅನ್ನೋದಕ್ಕಿಂತ ಇವರು ಮಾಂಡಳಿಕ ರಾಜರಾಗಿದ್ದರು. ತುಂಬ ಸುಖವಾಗಿ ತಮ್ಮ ಇಷ್ಟಾರ್ಥ ಸುಖಗಳನ್ನು ಅನುಭವಿಸ್ಕೊಂತ ರಾಜ್ಯಭಾರವನ್ನು ಮಾಡ್ಕೊಂಡಿರ್ತಾರೆ. ಹೀಗೆ ಕಾಲ ಕಳೆಯುತ್ತೆ. ಒಮ್ಮೆ ಫಾಲ್ಗುಣ ಮಾಸದ ನಂದೀಶ್ವರ ಹಬ್ಬ ಬರುತ್ತೆ. ಈ ಹಬ್ಬಕ್ಕೆ ಆ ಮೂರು ಜನ ಮಾಂಡಳಿಕ ರಾಜರು ತಮ್ಮ ತಮ್ಮ ಪಟ್ಟಣಗಳಲ್ಲಿ ಎಂಟು ದಿವಸವೂ ಜೈನ ತೀರ್ಥಂಕರರಿಗೆ ಮಹತ್ತರವಾದಂಥ ಉತ್ಸವಗಳನ್ನು ಮಾಡಬೇಕು ಅಂತ ಅನ್ಕೊಂತಾರೆ. ಈ ನಂದೀಶ್ವರ ಹಬ್ಬದ ಮೂಲಕವೇ ಕತೆ ಶುರುವಾಗೋದು ಇಲ್ಲಿ. ಇಳಾಪಟ್ಟಣದ ರಾಜ ಇದ್ನಲ್ವಾ ಜಿತಶತ್ರು ಅಂತ, ಅವನು ಕೂಡ ತನ್ನ ಪಟ್ಟಣದಲ್ಲಿ ಎಂಟು ದಿವಸ ಜಿನ ಮಹೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ಅನ್ಕೊಂತಾನೆ. ಆ ಮಹೋತ್ಸವಕ್ಕೆ ತನ್ನ ಸಾಕು ತಾಯಿಯಾಗಿರುವಂತಹ ವಿನಯಮತಿಯನ್ನು ಕರ್ಕೊಂಡೋಗೋದಕ್ಕೆ ಅವನಿಗೊಂದು ಸ್ವಲ್ಪ ಇರುಸು ಮುರುಸು ಆಗುತ್ತೆ. ಯಾಕಂದರೆ ಅವಳು ರೂಪದಲ್ಲಿ ನೋಡೋದಕ್ಕೆ ತುಂಬಾ ಕುಬ್ಜೆಯಾಗಿರ್ತಾಳೆ, ವಿರಳವಾದಂತಹ ಹಲ್ಲುಗಳುಳ್ಳವಳಾಗಿರ್ತಾಳೆ, ಅತಿಶಯವಾಗಿ ಕೆಟ್ಟ ರೂಪಿನವಳಾಗಿರ್ತಾಳೆ. ಮತ್ತು ಬೇರೆಯವರು ಅವಳನ್ನ ನೋಡಿದ್ರೆ ಅಸಹ್ಯ ಪಟ್ಕೊಳ್ಳೋ ರೀತಿಯಲ್ಲಿ ಆಕೆ ಇರ್ತಾಳೆ. ಬರೀ ಅಸಹ್ಯ ಪಟ್ಕೊಳ್ಳೋದಲ್ಲ, ಬೇರೆಯವ್ರು ನೋಡಿದ ತಕ್ಷಣ ಅವರಿಗೆ ಹೆದರಿಕೆಯನ್ನು ಉಂಟು ಮಾಡೋ ಥರದಲ್ಲಿ ಈಕೆ ಇರ್ತಾಳೆ. ಅಷ್ಟರ ಮಟ್ಟಿಗೆ ಕುರೂಪವನ್ನು ಹೊತ್ಕೊಂಡಿರುವಂತಹ ವಿನಯಮತಿ ರಾಜನ ಜೊತೆಗೆ ಜಿನೇಂದ್ರನ ಮಹೋತ್ಸವವನ್ನು ನೋಡೋದಕ್ಕೆ ಹೋಗೋದಕ್ಕೆ ಕಾಯ್ತಾ ಇರ್ತಾಳೆ. ಅರಸ ಈಗ ವಿನಯಮತಿ ಹತ್ರ ಮಾತಾಡ್ತಾನೆ, ಅಮ್ಮ, ನೀವು ಉತ್ಸವಕ್ಕೆ ಬರುವುದು ಬೇಡ. ಉತ್ಸವಕ್ಕೆ ಬಂದ ಜನಸಂದಣಿ ನಿಮ್ಮನ್ನು ಕಂಡು ಹೆದರೀತು, ಹೇಸಿಗೆ ಪಟ್ಟೀತು, ಅಶುಭವೆಂದು ಹೇಳೀತು. ಆದ್ದರಿಂದ ನೀವು ಮನೆಯೊಳಗೆ ಇದ್ದು ಬಿಡಿ. ಈ ಥರ ಹೇಳಿ ಆಕೆನ ಮನೆಯಲ್ಲೇ ಬಿಟ್ಟು ರಾಜ ತನ್ನ ಇತರೆ ಪರಿವಾರದ ಜೊತೆಗೆ ಮಹಾ ಉತ್ಸವವನ್ನು ನೆರವೇರಿಸೋದಕ್ಕೋಸ್ಕರ ಸಹಸ್ರಕೂಟ ಅನ್ನೋ ಜಿನಾಲಯಕ್ಕೆ ಹೋಗ್ತಾನೆ. ಇತ್ತ ಆ ದಾದಿ ವಿನಯಮತಿ ದಾದಿಗೆ ತುಂಬಾ ದುಃಖ ಆಗುತ್ತೆ. ಅಯ್ಯೋ, ನನ್ನ ಮಗ ಮಾಡ್ತಿರೋಂಥ ಈ ಮಹಾ ಉತ್ಸವವನ್ನು ನಾನು ನೋಡೋದಕ್ಕೆ ಆಗಲಿಲ್ವಲ್ಲ, ನಾನೆಂಥ ನತದೃಷ್ಟ ಪಾಪಿ ಅಂತ ತನ್ನನ್ನು ತಾನೇ ನಿಂದಿಸ್ಕೊತಾಳೆ. ತನ್ನ ದೌರ್ಭಾಗ್ಯಕ್ಕೆ ಸಾಕಷ್ಟು ಬಾರಿ ಶಪಿಸ್ಕೊತಾಳೆ. ಆಮೇಲೆ ಸಮಾಧಾನ ಆಗ್ಬಿಟ್ಟು ಅಲ್ಲಿಗೆ ಹೋಗ್ದಲೇ ಇದ್ರೆ ಏನಾಯಿತು, ಈ ನಂದೀಶ್ವರ ಹಬ್ಬದ ಎಂಟು ದಿವಸವೂ ಇಲ್ಲೇ ಅಭಿಷೇಕ, ಅರ್ಚನೆ, ಎಂಟು ದಿನಗಳ ಉಪವಾಸವನ್ನು ಮಾಡೋಣ ಅಂತ ಆಕೆ ದೇವರಿಗೆ ವಂದನೆಯನ್ನು ಮಾಡಿ ಅಲ್ಲೇ ಪೂಜೆಯನ್ನು ಮಾಡ್ತಾ ಎಂಟು ದಿವಸ ಉಪವಾಸವನ್ನು ಇರ್ತಾಳೆ. ಬಹಳ ಶ್ರದ್ಧಾಭಕ್ತಿಯಿಂದ ಇವಳು ಪೂಜೆಯನ್ನು ಮಾಡ್ತಾ ಇರ್ತಾಳೆ. ಯಾರು? ವಿನಯಮತಿ ದಾದಿ. ಇತ್ತ ರಾಜ ಎಂಟು ದಿವಸ ಮಹಾ ಉತ್ಸವ ಅಭಿಷೇಕವನ್ನು ಮಾಡಿ ಮುಗಿಸಿ ಮನೆಗೆ ವಾಪಸ್ ಬಂದಾಗ ದಾದಿಯನ್ನು ನೋಡೋದಕ್ಕೆ ಅಂತ ಕರೆಸ್ಕೊತಾನೆ. ಆಕೆಯನ್ನು ನೋಡಿ, ತಾಯೇ, ನೀವು ಹೀಗೇಕೆ ಇಷ್ಟೊಂದು ಬಡವಾಗಿದ್ದೀರಿ ಅಂತ ಕೇಳ್ತಾನೆ. ಆಗ ದಾದಿ, ಮಗನೇ, ನಾನು ಎಂಟು ದಿವಸ ಉಪವಾಸ ಮಾಡಿ ಮನೆಯಲ್ಲಿಯೇ ದೇವರಿಗೆ ಅಭಿಷೇಕವನ್ನು ಪೂಜೆಯನ್ನು ಮಾಡುತ್ತಾ ಇದ್ದೆ. ರಾಜನಿಗೆ ಈ ಮಾತು ಕೇಳಿ ಆಕೆ ಮೇಲೆ ತುಂಬಾ ಪ್ರೀತಿ ಉಕ್ಕಿ ಹರಿಯುತ್ತೆ. ಯಾಕಂದರೆ ಮಹೋತ್ಸವಕ್ಕೆ ಕರ್ಕೊಂಡು ಹೋಗಲಿಲ್ಲ, ಇವಳು ಅರಮನೆಯಲ್ಲಿ ಭಕ್ಷ್ಯ ಭೋಜನಗಳನ್ನು ಸವಿತಾ ಇರ್ಬೋದಾಗಿತ್ತು. ಆದರೆ ಇವಳು ಹಂಗೆ ಮಾಡಲಿಲ್ಲ. ಜೈನ ಧರ್ಮದ ಪ್ರಕಾರ ಎಂಟು ದಿವಸ ಉಪವಾಸವನ್ನು ಮಾಡಿ ಆ ಮಹೋತ್ಸವದಲ್ಲಿ ಪರೋಕ್ಷವಾಗಿ ಭಾಗಿಯಾಗಿದ್ಲಲ್ವ, ಹಾಗಾಗಿ ರಾಜನಿಗೆ ತುಂಬಾ ಖುಷಿಯಾಗುತ್ತೆ. ಆಕೆಯ ಬಡಕಲಾಗಿರುವಂತಹ ದೇಹವನ್ನು ಕಂಡು ಕರುಣೆಗೊಂಡು ರಾಜ ಅವಳನ್ನು ಮೆಚ್ಕೊತಾನೆ. ರಾಜ ಮೆಚ್ಕೊಂಡ ಅಂತಂದರೆ ಏನಾದರೂ ಒಂದು ವರ ಕೊಡ್ತಾರಲ್ವ, ಅದೇ ಥರನೇ ಅಮ್ಮ, ನಾನು ನಿಮ್ಮನ್ನು ಮೆಚ್ಚಿದೆನು, ಇಷ್ಟಾರ್ಥವನ್ನು ಬೇಡಿಕೊಳ್ಳಿ ಅಂತ ಕೇಳ್ತಾನೆ. ಆಗ ಆಕೆ, ಮಗನೇ, ನಿನಗೆ ನಾನು ಮಾಡಿರೋಂಥ ಕಾರ್ಯ ಇಷ್ಟ ಆಯಿತಾ? ಹಾಗಿದ್ರೆ ನನಗಾಗಿ ಇನ್ನೂ ಎಂಟು ದಿವಸ ದೇವರಿಗೆ ಮಹೋತ್ಸವವನ್ನು ಮಾಡು ಅಂತ ಹೇಳ್ತಾಳೆ. ಆಗ ರಾಜ ಇದಕ್ಕಿನ್ನೂ ಅತಿಯಾದಂಥ ಪ್ರೀತಿಯಿಂದ, ಆಯಿತು ತಾಯೇ, ನಾನು ಹಾಗೆ ಮಾಡ್ತೀನಿ ಅಂತ ಹೇಳಿ ಆ ದಾದಿಯ ಕಾರಣದಿಂದಲೇ ಮತ್ತೆ ಎಂಟು ದಿವಸ ಮಹೋತ್ಸವವನ್ನು ಆಚರಿಸ್ತಾರೆ. ಇಲ್ಲಿಗಾಗಲೇ ವಿನಯಮತಿ ಎಂಟು ದಿನಗಳ ಉಪವಾಸವನ್ನು ಮಾಡಿದ್ರಲ್ವಾ, ಇವತ್ತು ಪಾರಣೆ ಇತ್ತು. ಆದರೆ ಇವಳ ಸಲುವಾಗಿ ಮತ್ತೆ ಎಂಟು ದಿನಗಳ ಮಹೋತ್ಸವವನ್ನು ರಾಜ ಆಚರಣೆ ಮಾಡೋದಕ್ಕೆ ಹೇಳಿದ್ದಾರೆ. ಮತ್ತು ಇವ್ರು ಹೆಂಗೆ ಊಟ ಮಾಡ್ತಾರೆ ಇವಾಗ, ಹೆಂಗೆ ಪಾರಣೆಯನ್ನು ಮಾಡ್ತಾರೆ, ಸಾಧ್ಯ ಇಲ್ಲ ಅಂತ ದಾದಿ ಮತ್ತೆ ಎಂಟು ದಿನಗಳ ಉಪವಾಸ ವ್ರತವನ್ನು ಆಚರಣೆ ಮಾಡ್ತಾರೆ. ಈ ಉಪವಾಸ ಕ್ರಮ ಆದಮೇಲೆ ಪಾರಣೆ ದಿವಸ ಅವಳು ಪಟ್ಟಿರುವಂಥ ಶ್ರಮವನ್ನು, ಆಯಾಸವನ್ನೆಲ್ಲ ಹಿಮಾಲಯದ ಪರ್ವತದ ಪದ್ಮ ಅನ್ನೋ ಕೊಳದಲ್ಲಿ ವಾಸಿಸಿರೋ ಶ್ರೀಯ ದೇವತೆ ನೋಡಿ ಇವಳ ಮೇಲೆ ಕರುಣೆ ಪ್ರೀತಿ ಎಲ್ಲ ಉಕ್ಕಿ ಬಂದು ಇವಳಿಗೆ ನಾನೇನಾದರೂ ಒಳ್ಳೆ ಥರದಲ್ಲಿ ಮಾಡಬೇಕಲ್ಲ ಅಂತ ಅನಿಸುತ್ತೆ. ಆಗ ಆ ಶ್ರೀಯ ದೇವತೆ ತನ್ನ ಪರಿವಾರ ಸಮೇತವಾಗಿ ಕೂಡ್ಕೊಂಡು ವಿಮಾನದಲ್ಲಿ ಬಹಳ ವೈಭವದಿಂದ ಇಳಾಪಟ್ಟಣಕ್ಕೆ ಬರ್ತಾರೆ. ಬಂದು ಆ ದಾದಿಯನ್ನು ಚಿನ್ನದ ಆಸನದಲ್ಲಿ ಕುಳ್ಳಿರಿಸಿ ಆಕೆಗೆ ಸುಗಂಧಭರಿತ ನೀರಿಂದ ತುಂಬಿರೋ ಚಿನ್ನದ ಕಲಶಗಳಿಂದ ಅಭಿಷೇಕವನ್ನು ಮಾಡಿ ಸುರಪುನ್ನಾಗ, ಮಂದಾರ, ಸಂತಾನಕ, ಪರಿಯಾತ್ರಿಕ ಅನ್ನೋ ದಿವ್ಯ ಪುಷ್ಪಗಳ ಮಳೆಯನ್ನು ಸುರಿಸ್ತಾರೆ ಆಕೆಯ ಮೇಲೆ. ಪರಿಮಳಯುಕ್ತವಾದ ತಂಗಾಳಿಯನ್ನು ಬೀಸ್ತಾಳೆ. ದೇವಲೋಕದ ಭೇರಿಗಳನ್ನು ಬಾಜಿಸಿ ಶ್ರೀಯಾದೇವತೆ ಅವಳ ಹಸಿವು ಬಾಯಾರಿಕೆಯನ್ನು ನೀಗಿಸಿ ತನ್ನ ವಾಸಸ್ಥಾನಕ್ಕೆ ತೆರಳ್ತಾಳೆ. ನೋಡಿ, ಈ ಎಲ್ಲ ಕಾರ್ಯಗಳನ್ನು ಆ ದಾದಿ, ವಿನಯಮತಿ ದಾದಿ ತುಂಬ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಅವಳಿಗೊಂದು ರೀತಿ ದಿಗ್ಭ್ರಾಂತಿ ಉಂಟಾಗ್ಬಿಡುತ್ತೆ. ಇದೆಲ್ಲ ನಡೀತಿರೋದು ಕನಸ ನಿಜನಾ ಗೊತ್ತಾಗ್ತಾ ಇರೋದಿಲ್ಲ. ಆ ಶ್ರೀಯ ದೇವತೆಯ ವೈಭವವನ್ನು ನೋಡಿ ಆಕೆ ಮನಸ್ಸಲ್ಲೇ ನಿಶ್ಚಯ ಮಾಡ್ಕೊಂಡ್ಬಿಡ್ತಾಳೆ, ಮುಂದಿನ ಜನ್ಮ ಅಂತ ಇದ್ದರೆ ನಾನು ಕೂಡ ಆ ಶ್ರೀಯ ದೇವತೆ ಥರನೇ ಅದೇ ಜನ್ಮದಲ್ಲಿ ಜನಿಸಬೇಕು ಅಂತ ನಿಶ್ಚಯವನ್ನು ಮನಸ್ಸಲ್ಲಿ ಮಾಡಿಕೊಂಡು ಆಕೆ ಕೆಲವೇ ದಿವಸಗಳಲ್ಲಿ ಕಾಲವಾಗ್ತಾಳೆ, ಅಂದರೆ ಮರಣವನ್ನು ಹೊಂದ್ತಾಳೆ. ಇಲ್ಲಿಗೆ ಆ ಕೆಟ್ಟ ಕುರೂಪಿಯಾಗಿರುವಂತಹ ವಿನಯಮತಿ ಅಥವಾ ದಾದಿಯ ಜನ್ಮ ಕೊನೆಗೊಳ್ಳುತ್ತೆ. ನಂತರ ಈಕೆ ಮನಸ್ಸಲ್ಲೇ ನಿಶ್ಚಯ ಮಾಡ್ಕೊಂಡಿಲ್ಲಲ್ವಾ, ಅದೇ ಜನ್ಮದಲ್ಲಿ ಜನಿಸ್ತಾಳೆ. ಎಲ್ಲಿ ಅಂದರೆ ಜಂಬೂದ್ವೀಪದ ಹಿಮಾಲಯ ಪರ್ವತದ ಪದ್ಮೆ ಅನ್ನೋ ಕೊಳದಲ್ಲಿ ಶ್ರೀಯಾ ದೇವತೆಯಾಗಿ ಹುಟ್ಟುತ್ತಾಳೆ. ನೋಡಿ, ಅನ್ಕೊಂಡಿದ ತಕ್ಷಣ ಮುಂದಿನ ಜನ್ಮದಲ್ಲಿ ನಮ್ಮಿಷ್ಟದ ಪ್ರಕಾರನೇ ಹುಡ್ತೀವಿ ಅಂತ ಹೇಳೋಕೆ ಬರೋದಿಲ್ಲ. ಇಲ್ಲಿ ಇವಳಿಗೆ ಹೆಂಗೆ ಸಾಧ್ಯ ಆಯಿತು ಅಂದರೆ, ಇವಳು ಜೈನ ಧರ್ಮವನ್ನು ಆಚರಣೆ ಮಾಡಿದ್ದಾಳೆ, ಬಹಳ ಶ್ರದ್ಧಾಭಕ್ತಿಯಿಂದ ಪಾರಣೆಯನ್ನು ಮಾಡಿದ್ದಾಳೆ, ಉಪವಾಸ ವ್ರತಗಳನ್ನು ಕೈಗೊಂಡಿದ್ದಾಳಲ್ವ, ಅದರ ಪ್ರತಿಫಲವಾಗಿ ಈಕೆಗೆ ಇವಳು ನಿಶ್ಚಯ ಮಾಡ್ಕೊಂಡಿರುವಂಥ ಜನ್ಮವೇ ಲಭಿಸಿದೆ. ಇವಾಗ ವಿನಯಮತಿ ಶ್ರೀಯಾ ದೇವತೆಯಾಗಿ ಹುಟ್ಟಿ ಇಳಾ ಪಟ್ಟಣಕ್ಕೆ ಈಗ ಬರ್ತಾಳೆ. ಬಂದ್ಬಿಟ್ಟು ತನ್ನ ಪಟ್ಟಣದ ಜನರಿಗೆ ಏನಾದರೂ ಒಳ್ಳೇದು ಮಾಡಬೇಕಲ್ವಾ, ಹಾಗಾಗಿ ಆ ಪಟ್ಟಣದ ಜನರ ಕನಸಿನಲ್ಲಿ ಈಕೆ ಕಾಣಿಸ್ಕೊತಾಳೆ. ಕಾಣಿಸ್ಕೊಂಡು, ನಾನು ಶ್ರೀಯಾ ದೇವತೆ, ನಿಮಗಾಗಿ ನಿಮ್ಮ ಪಟ್ಟಣಕ್ಕೆ ಬಂದಿರುವೆನು. ನನಗೆ ಶ್ರೀವಿಹಾರ ಎಂಬ ದೇವಾಲಯವನ್ನು ಮಾಡಿ ನನ್ನ ಪ್ರತಿಮೆಯನ್ನು ಇಟ್ಟುಕೊಂಡು ಪೂಜಿಸುತ್ತಾ ಸೇವೆ ಮಾಡುತ್ತಾ ನೀವಿರಬೇಕು. ನಾನು ನಿಮಗೆ ಬೇಡಿದ ಇಷ್ಟಾರ್ಥವನ್ನು ಕೊಡುವೆನು ಅಂತ ಆ ಜನಗಳ ಕನಸಿನಲ್ಲಿ ಇವಳು ಕಾಣಿಸ್ಕೊಂಡು ಹೇಳ್ತಾಳೆ. ನೋಡಿ, ದೇವರೇ ಕನಸಲ್ಲಿ ಬಂದು ನಾನು ನಿಮಗೋಸ್ಕರ ಬಂದಿದ್ದೀನಿ, ನನಗೊಂದು ಗುಡಿ ಕಟ್ಟಿ ಪೂಜೆ ಮಾಡಿ ನಿಮಗೆ ಒಳ್ಳೇದು ಮಾಡ್ತೀನಿ ಅಂತ ಹೇಳಿದ್ರೆ ಯಾರು ಮಾಡೋದಿಲ್ಲ. ಇವರು ಕೂಡ ಬಹಳ ಖುಷಿಯಿಂದ ಗುಡಿಯನ್ನು ಕಟ್ಟಿ ಶ್ರೀಯಾ ದೇವತೆಯ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿ ಉತ್ಸವ ಪೂಜೆ ಉಪನಸ್ಕಾರಗಳನ್ನೆಲ್ಲ ಮಾಡಿ ಸೇವೆಯನ್ನು ಸಲ್ಲಿಸ್ತಾ ಬರ್ತಾ ಇರ್ತಾರೆ. ಆ ದೇವತೆಯೂ ಕೂಡ ಬೇಡಿದನ್ನೆಲ್ಲ ಕೊಡುವಂತಹ ದೇವತೆಯಾಗಿ ಇವರನ್ನು ಕಾಪಾಡ್ಕೊತ ಇರ್ತಾಳೆ. ಇಲ್ಲಿನ ರಾಜ ಯಾರು ಹೇಳಿ? ಜಿತಶತ್ರು. ಈಗ ಶ್ರೀಯ ದೇವತೆಯಾಗಿದ್ದಾಳಲ್ವಾ, ಹಿಂದಿನ ಜನ್ಮದಲ್ಲಿ ಜಿತಶತ್ರುವಿನ ದಾದಿಯಾಗಿದ್ಲು. ಈ ಜಿತಶತ್ರುವಿನ ರಾಣಿ ಅಥವಾ ಅವನ ಹೆಂಡತಿ ಇಳಾ ಮಹಾದೇವಿಗೆ ಮಕ್ಕಳೇ ಆಗಿರೋದಿಲ್ಲ. ಮಕ್ಕಳಿಲ್ಲದ ಇಳಾ ಮಹಾದೇವಿ ಈ ನಾಡಿನ ಜನರೆಲ್ಲ ಆ ಶ್ರೀಯಾ ದೇವತೆಯ ಗುಡಿಗೆ ಹೋಗಿ ಪೂಜೆ ಪುನಸ್ಕಾರಗಳನ್ನು ಹರಕೆಗಳನ್ನು ಹೊತ್ತು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊತಾ ಇದ್ದಾರೆ. ನಾನು ಕೂಡ ಸಂತಾನ ಭಾಗ್ಯವನ್ನು ಕರುಣಿಸು ಅಂತ ಬೇಡ್ಕೊಬೇಕು ಅಂತ ಅಂದ್ಕೊಂಡು ಶ್ರೀಯಾ ದೇವತೆಯ ಗುಡಿಗೆ ಬಂದು ನನಗೆ ಮಕ್ಕಳಾಗಲಿ ಅಂತ ಪ್ರಾರ್ಥನೆಯನ್ನು ದೇವರ ಮುಂದಿಟ್ಟು ಹನ್ನೆರಡು ವರ್ಷಗಳವರೆಗೆ ನಿತ್ಯವೂ ಶ್ರೀವಿಹಾರಕ್ಕೆ ಹೋಗೋದು, ಶ್ರೀಯಾ ದೇವತೆಯನ್ನು ನಮಸ್ಕಾರ ಮಾಡೋದು, ಅರ್ಚನೆ ಪೂಜೆ ಪುನಸ್ಕಾರಗಳನ್ನು ಮಾಡೋದು, ದೊಡ್ಡ ದೊಡ್ಡ ಉತ್ಸವಗಳನ್ನು ಮಾಡಿಸೋದು, ಈ ಥರ ಅನೇಕ ಸೇವೆಗಳನ್ನು ಸಲ್ಲಿಸ್ತಾ ಇರ್ತಾಳೆ. ಇವಳ ಸೇವಾ ಮನೋಭಾವ ಭಕ್ತಿ ಭಾವವನ್ನು ಗಮನಿಸಿದಂಥ ಶ್ರೀಯಾ ದೇವತೆಗೆ ಇವಳ ಮೇಲೆ ಕರುಣೆ ಬರುತ್ತೆ, ಪ್ರೀತಿನೂ ಉಂಟಾಗುತ್ತೆ. ಈಕೆಗೆ ಸಂತಾನ ಭಾಗ್ಯ ಇದೆಯೋ ಇಲ್ವೋ ಅದನ್ನು ಹೆಂಗೆ ತಿಳ್ಕೊಳ್ಳೋದು ಅಂತ ಯೋಚನೆ ಮಾಡಿ ತಕ್ಷಣವೇ ಪೂರ್ವ ವಿದೇಹ ಅನ್ನೋ ರಾಜ್ಯಕ್ಕೆ ಹೋಗಿ ಅಲ್ಲಿ ಸ್ವಯಂಪ್ರಭಾ ಅನ್ನೋ ತೀರ್ಥಂಕರರನ್ನು ಕಂಡು ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ, ಪೂಜ್ಯರೇ, ನನ್ನ ಪಟ್ಟಣದಲ್ಲಿರುವ ಇಳಾ ಮಹಾದೇವಿಗೆ ಮಕ್ಕಳಾಗುವರೆ ತಿಳಿಸಿ ಅಂತ ಕೇಳ್ಕೊತಾಳೆ. ಆಗ ಆ ಋಷಿಗಳು ದಿಟವಾಗಿ ಆಗುವುದು, ಒಬ್ಬ ದೇವನು ಸ್ವರ್ಗದಿಂದ ಜಾರಿ ಬಂದು ಇಳಾ ಮಹಾದೇವಿಗೆ ಮಗನಾಗಿ ಜನಿಸುವನು ಅಂತ ಹೇಳ್ತಾರೆ. ಈ ಮಾತು ಕೇಳಿಸ್ಕೊಂಡು ಶ್ರೀಯಾದೇವತೆ ಗುರುಗಳಿಗೆ ನಮಸ್ಕಾರವನ್ನು ಮಾಡಿ ವಾಪಸ್ ಇಳಾ ಪಟ್ಟಣಕ್ಕೆ ಹೋಗ್ತಾರೆ. ಆ ದಿನ ರಾತ್ರಿನೇ ಇಳಾ ಮಹಾದೇವಿ ಕನಸಿನಲ್ಲಿ ಈ ಶ್ರೀಯಾ ದೇವತೆ ಕಾಣಿಸ್ಕೊಂಡು, ಎಲೈ ಇಳಾ ಮಹಾದೇವಿ, ನನ್ನ ಅನುಗ್ರಹದಿಂದ ವರ್ಧಮಾನನೆಂಬ ದೇವನು ಸೌಧರ್ಮ ಎಂಬ ಸ್ವರ್ಗದಲ್ಲಿ ಮೇಘಮಾಲ ಎಂಬ ವಿಮಾನದಿಂದ ಇಳಿದು ಬಂದು ನಿನಗೆ ಮಗನಾಗಿ ಜನಿಸುವನು ಅಂತ ಹೇಳ್ತಾಳೆ. ಈಗ ಇಳಾ ಮಹಾದೇವಿ ಕನಸಿಂದ ಎಚ್ಚರಿಕೆ ಆಗೋಗ್ಬಿಡುತ್ತೆ. ಎಷ್ಟು ಖುಷಿ ಪಟ್ಕೊತಾಳೆ ಅಂತಂದರೆ, ನನ್ನ ಈ ವ್ರತ ಪೂಜೆ ಪುನಸ್ಕಾರಗಳು ನನ್ನ ಕೈ ಬಿಡಲಿಲ್ಲ, ದೇವತೆಯ ಆಶೀರ್ವಾದ ಸಿಕ್ತು ಅಂತ ತುಂಬಾ ಖುಷಿ ಪಟ್ಕೊತಾಳೆ. ಕೆಲವೇ ಕೆಲವು ದಿನಗಳಲ್ಲಿ ಗರ್ಭವತಿಯಾಗಿ ಒಂದು ಗಂಡು ಮಗುವಿಗೆ ಜನ್ಮವನ್ನು ಸಹ ಕೊಡ್ತಾಳೆ. ಶ್ರೀಯ ದೇವತೆಯ ವರಪ್ರಸಾದದಿಂದ ಹುಟ್ಟಿರುವಂಥ ಈ ಮಗು ಅಂತ ಅಂದ್ಕೊಂಡು ತಂದೆ ತಾಯಿ ನೆಂಟರು ಬಂಧು ಬಳಗ ಎಲ್ಲರೂ ಸೇರಿಕೊಂಡು ಆ ಮಗುವಿಗೆ ಸಿರಿದಿಣ್ಣ ಅನ್ನೋ ಹೆಸರನ್ನು ಇಡ್ತಾರೆ.
ಈ ಸಿರಿದಿಣ್ಣನೇ ನಮ್ಮ ಕಥಾನಾಯಕ. ಈತ ತನ್ನ ಆಟ ಪಾಠಗಳಿಂದ ಎಲ್ಲರನ್ನ ರಂಜಿಸ್ತಾ ತನ್ನ ಬಾಲ್ಯಾವಸ್ಥೆಯನ್ನು ಕಳ್ಕೊಂಡು ಇವಾಗ ಯೌವನಾವಸ್ಥೆಗೆ ಬಂದಿದ್ದಾನೆ. ಸಕಲ ಕಲಾ ವಲ್ಲಭನೂ ಸಹ ಆಗಿದ್ದಾನೆ. ಯಾರು? ಈ ಸಿರಿದಿಣ್ಣ. ಇವ್ರ ತಂದೆ ತಾಯಿ ಯಾರು ಹೇಳಿ? ಇಳಾಪಟ್ಟಣದ ರಾಜ ಜಿತಶತ್ರುವಿನ ಮಗ ಸಿರಿದಣ್ಣ, ತಾಯಿ ಇಳಾ ಮಹಾದೇವಿ. ಇದನ್ನ ನೆನ್ಪಿಟ್ಕೊಳ್ಳಿ. ಮತ್ತೆ ಆರಂಭದಲ್ಲಿ ಮತ್ತೆ ಇನ್ನೂ ಎರಡು ರಾಜರುಗಳ ಪ್ರಸ್ತಾಪವನ್ನು ಮಾಡಿದ್ದೆ ಅಲ್ವಾ, ಅದರಲ್ಲಿ ಸಾಕೇತ ಪಟ್ಟಣದ ಒಡೆಯಾಗಿರುವಂತಹ ಸುಮಂತ ಅನ್ನೋ ರಾಜನಿಗೆ ಸುಮತಿ ಅನ್ನೋ ಮಗಳಿರ್ತಾಳೆ. ಈ ಸುಮತಿ ಯೌವನಾವಸ್ಥೆಗೆ ಬಂದಿರ್ತಾಳೆ. ಮದುವೆ ಮಾಡಬೇಕು ಅಂತ ಸ್ವಯಂವರವನ್ನು ಸಹ ಏರ್ಪಾಡು ಮಾಡಿರ್ತಾರೆ. ಸಿರಿದಿಣ್ಣನನ್ನು ಒಳಗೊಂಡಂತೆ ಸುತ್ತಮುತ್ತ ಇರೋ ಎಲ್ಲ ರಾಜಕುಮಾರರನ್ನ ಸ್ವಯಂವರಕ್ಕೆ ಆಹ್ವಾನವನ್ನ ಮಾಡಿರ್ತಾರೆ. ಸ್ವಯಂವರದಲ್ಲಿ ಸುಮತಿ ಎಲ್ಲರನ್ನ ನೋಡ್ತಾಳೆ, ಆದರೆ ಯಾರೊಬ್ಬರು ಇಷ್ಟ ಆಗ್ದಲೇ ಸಿರಿದಿಣ್ಣನಿಗೆ ವರಮಾಲಿಕೆಯನ್ನು ತೊಡಿಸ್ತಾಳೆ. ಮೆಚ್ಚಿದ ಪತ್ನಿಯ ಜೊತೆಗೆ ಸಿರಿದಿಣ್ಣ ಅದೇ ಸಾಕೇತ ಪಟ್ಟಣದಲ್ಲಿ ಕೆಲವು ಕಾಲ ಇದ್ದು ಮಾವರನ್ನ ಕೇಳಿ ತನ್ನ ಇಳಾಪಟ್ಟಣಕ್ಕೆ ವಾಪಸ್ ಹೋಗೋದಕ್ಕೆ ಅನುಮತಿಯನ್ನು ಪಡ್ಕೊತಾರೆ. ಸುಮಂತ ಕೂಡ ಒಪ್ಕೊಂತಾನೆ, ಸರಿ ಆಯಿತು ಹೋಗಿ ಬನ್ನಿ ಅಂತ ತನ್ನ ಮಗಳಿಗೆ ಅನೇಕ ಬಳುವಳಿಯನ್ನು ಕೊಟ್ಟು ಮಾತನಾಡುವಂತಹ ಒಂದು ಮುದ್ದಾದ ಗಿಳಿಯನ್ನು ಕೂಡ ಜೊತೆಯಲ್ಲಿ ಕಳಿಸ್ತಾರೆ. ಇಲ್ಲಿಂದ ಪ್ರಯಾಣವನ್ನು ಆರಂಭಿಸಿ ಕೆಲವೇ ದಿವಸಗಳಲ್ಲಿ ಇಳಾಪಟ್ಟಣವನ್ನು ತಲುಪಿ ಸುಖವಾಗಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಹೀಗೆ ಇರಬೇಕಾದ್ರೆ ಒಂದಿನ ಅವರಿಬ್ಬರು ಗಿಳಿಯನ್ನ ಸಾಕ್ಷಿಯಾಗಿ ಇಟ್ಕೊಂಡು ಚದುರಂಗದ ಆಟವನ್ನು ಆಡೋದಕ್ಕೆ ಮುಂದಾಗ್ತಾರೆ. ಯಾರು? ಸಿರಿದಿಣ್ಣ ಮತ್ತು ಅವನ ಪತ್ನಿ ಸುಮತಿ. ಈ ಗಿಳಿ ರಾಣಿಯ ಗಿಳಿಯಾಗಿತ್ತಲ್ವ, ಹಾಗಾಗಿ ರಾಣಿನೇ ಗೆಲ್ಲಬೇಕು ಅನ್ನೋ ಮನೋಭಾವ ಗಿಣಿಗಿತ್ತೇನೋ, ಹಾಗಾಗಿ ಆಟದಲ್ಲಿ ಮೋಸದಾಟವನ್ನ ಆಡ್ತಾ ಇತ್ತು. ಹೇಗೆ ಅಂದರೆ, ರಾಣಿ ಏನಾದರೂ ರಾಜನ ವಿರುದ್ಧ ಗೆದ್ರೆ ನೆಲದ ಮೇಲೆ ಎರಡು ಗೆರೆಗಳನ್ನ ಎಳೀತಾ ಇತ್ತು. ಅಕಸ್ಮಾತ್ ರಾಜ ರಾಣಿ ವಿರುದ್ಧ ಗೆದ್ರೆ ಒಂದೇ ಒಂದು ಗೆರೆಯನ್ನ ಬರೀತಾ ಇತ್ತು. ಹೀಗೆ ಬಹಳ ಹೊತ್ತಿನವರೆಗೆ ಅವರ ಆಟವನ್ನ ಮುಂದುವರಿಸ್ತಾ ಇದ್ರು. ಈ ಗಿಣಿ ಕೂಡ ಮೋಸದಲ್ಲಿ ಗೆರೆಗಳನ್ನ ಎಳ್ಕೊಂತ ಬರ್ತಾ ಇತ್ತು. ರಾಜ ರಾಣಿ ವಿರುದ್ಧ ಒಂದ್ಸತಿ ಗೆದ್ಬಿಡ್ತಾನಲ್ವ, ಆವಾಗ ಆ ಗಿಣಿ ರಾಜನಿಗೆ ಎರಡು ಗೆರೆ ಹಾಕ್ಬಿಡುತ್ತೆ. ಅಂದರೆ ಮರೆತು ರಾಣಿಗೆ ಹಾಕ್ಬೇಕಾಗಿರೋದನ್ನ ರಾಜನ ಹತ್ರ ಎರಡು ಗೆರೆ ಎಳೆದ್ಬಿಡುತ್ತೆ. ಇದನ್ನ ರಾಜ ನೋಡ್ಬಿಡ್ತಾನೆ. ಆಗ ರಾಜನಿಗೆ ಅದೆಷ್ಟು ಕೋಪ ಬರುತ್ತೆ ಅಂತಂದರೆ, ಈ ಗಿಳಿ ಎಷ್ಟು ಮೋಸದ ಆಟ ಆಡ್ತಾ ಇದೆ ಅಂತ ಅನ್ಕೊಂಡು ತುಂಬ ಕುಪಿತನಾಗಿ ಆ ಗಿಳಿಯ ಕತ್ತನ್ನು ಮುರಿದು ಸಾಯಿಸ್ಬಿಡ್ತಾನೆ. ಆ ಗಿಳಿ ಸತ್ತೋಗ್ಬಿಡುತ್ತೆ. ಇಲ್ಲಿ ಸತ್ತಿರೋಂಥ ಗಿಳಿ ಅದೇ ಪಟ್ಟಣದ ಹೊರಗಿನ ಉದ್ಯಾನವನದಲ್ಲಿ ವ್ಯಂತರ ದೇವನಾಗಿ ಹುಟ್ಟುತ್ತೆ, ಅಂದರೆ ಪಿಶಾಚಿಯಾಗಿ ಹುಟ್ಟುತ್ತೆ. ಗಿಳಿನ ಸಾಯಿಸಿರೋದಕ್ಕೆ ರಾಜನಿಗೇನಾದರೂ ಬೈದ್ಲ ರಾಣಿ ಅಂತ ಅಂದರೆ ಹಾಗೇನೂ ಆಗೋದಿಲ್ಲ. ಅವರಿಬ್ಬರು ತುಂಬ ಸುಖವಾಗಿ ತಮ್ಮ ಇಷ್ಟ ವಿಷಯದ ಕಾಮಸುಖಗಳನ್ನು ಅನುಭವಿಸ್ಕೊಂತ ತುಂಬ ಸುಖವಾಗಿ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಹೀಗೆ ಇರಬೇಕಾದ್ರೆ ಒಂದಿನ ಅವರಿಬ್ಬರು ಏಳು ಉಪ್ಪರಿಗೆಯುಳ್ಳ ಕಟ್ಟಡದ ಮೇಲೆ ದಿಕ್ಕುಗಳನ್ನು ನೋಡಬೇಕಾದ್ರೆ ಆಕಾಶದಲ್ಲಿ ತಲೆ ಎತ್ತಿ ನೋಡ್ತಾರಲ್ವ, ಅಲ್ಲಿ ಸಾವಿರ ಶಿಖರದ ಆಕಾರವುಳ್ಳ ಒಂದು ಮೋಡವನ್ನು ಸಿರಿದಿಣ್ಣ ನೋಡ್ತಾನೆ. ಅರೆ, ಎಷ್ಟು ಅದ್ಭುತವಾಗಿದೆ ಈ ಮೋಡದ ಆಕಾರ, ಇದೇ ರೀತಿಯಾಗಿ ಒಂದು ಜಿನಾಲಯವನ್ನು ಮಾಡಿಸುವೆನು ಅಂತ ಅಂದ್ಕೊಂಡು ಅಲ್ಲಿರೋ ಆಕೃತಿಯನ್ನು ಚಿತ್ರದ ಹಲಗೆಯ ಮೇಲೆ ರೇಖಾಚಿತ್ರವನ್ನು ಬಿಡಿಸೋದಕ್ಕೆ ಮುಂದಾಗ್ತಾನೆ. ಒಮ್ಮೆ ನೋಡಿ ಮತ್ತೊಮ್ಮೆ ನೋಡೋ ಅಷ್ಟರಲ್ಲಿ ಆ ಮೋಡ ಕರ್ಗೋಗ್ಬಿಟ್ಟಿರುತ್ತೆ. ನೋಡಿ, ಇದೇ ಸಾಕಾಯಿತು ಅವನಿಗೆ ವೈರಾಗ್ಯ ಉಂಟಾಗೋದಕ್ಕೆ. ಇದೇನಾಯಿತು, ಈಗಿದ್ದಿದ್ದು ಇವಾಗಿಲ್ವಲ್ಲ, ಜೀವನ ಕೂಡ ಇದೇ ರೀತಿ ನಶ್ವರ ಅಂತ ಅಂದ್ಕೊಂಡು ತಂದೆ ತಾಯಿ ಬಂಧು ಬಳಗ ಎಲ್ಲ ಸಂಬಂಧಗಳನ್ನು ಕಳಚಿ ಅಂತರಂಗದ ಪರಿಗ್ರಹಗಳನ್ನು ತೊರೆದು ವರಧರ್ಮ ಋಷಿಗಳ ಬಳಿಯಲ್ಲಿ ತಪಸ್ಸನ್ನು ಸ್ವೀಕಾರ ಮಾಡ್ತಾರೆ. ಹನ್ನೆರಡು ವರ್ಷಗಳವರೆಗೆ ಗುರುಗಳ ಜೊತೆಯಲ್ಲೇ ಇದ್ದು ಹನ್ನೆರಡು ಅಂಗಗಳು ಹದಿನಾಲ್ಕು ಪೂರ್ವಗಳಿಂದಲೂ ಕೂಡಿದಂತಹ ಶಾಸ್ತ್ರಗಳನ್ನೆಲ್ಲ ಚೆನ್ನಾಗಿ ಕಲಿತು ಒಂದು ದಿನ ಗುರುಗಳನ್ನು ಕೇಳಿ ಒಪ್ಪಿಗೆಯನ್ನು ಪಡ್ಕೊಂಡು ಸಿರಿದಿಣ್ಣ ಋಷಿಗಳು ಒಬ್ಬರೇ ಸಂಚಾರ ಮಾಡೋದಕ್ಕೆ ಮುಂದಾಗ್ತಾರೆ. ಗ್ರಾಮ, ನಗರ, ಕೇಡ, ಕರ್ವಡ, ಮಂಬಡ, ಪತ್ತನ, ದ್ರೋಣಮುಖಗಳಲ್ಲಿ ಸಂಚಾರ ಮಾಡ್ಕೊತ ಮಾಘ ಮಾಸದಲ್ಲಿ ಇಳಾಪಟ್ಟಣಕ್ಕೆ ಬರ್ತಾರೆ. ಈ ಇಳಾಪಟ್ಟಣ ಯಾರ್ದಾಗಿತ್ತೇಳಿ? ಇದೇ ಸಿರಿದಿಣ್ಣನ ರಾಜ್ಯ ಆಗಿತ್ತಲ್ವಾ? ಹಾಂ, ಆ ಪಟ್ಟಣಕ್ಕೆ ಬಂದು ಹೊರಗಿನ ಉದ್ಯಾನವನದಲ್ಲಿ ರಾತ್ರಿ ಪ್ರತಿಮಾ ಯೋಗದಲ್ಲಿ ನಿಂತ್ಕೊತಾರೆ. ಯಾರು? ಸಿರಿದಿಣ್ಣ ಋಷಿಗಳು. ಈಗ ಬಹಳ ಹಿಂದೆ ಚದುರಂಗ ಆಡಬೇಕಾದ್ರೆ ಗಿಳಿ ಮೋಸದಾಟ ಆಡ್ತು ಅಂತ ಇದೇ ಸಿರಿದಿಣ್ಣ ಕೊಂದ್ಬಿಟ್ಟ ಅಲ್ವಾ? ಆ ಗಿಳಿ ಅಲ್ಲಿ ಸತ್ತು ವ್ಯಂತರ ದೇವತೆಯಾಗಿ ಹುಟ್ಟಿದೆ. ಎಲ್ಲಿ? ಇದೇ ಉದ್ಯಾನವನದಲ್ಲಿ ಪಿಶಾಚಿ ದೇವತೆಯಾಗಿ ಹುಟ್ಟಿದೆ. ಈಗಿಬ್ಬರು ಒಂದೇ ಉದ್ಯಾನವನದಲ್ಲಿ ಇದ್ದಾರೆ. ಪ್ರತಿಮಾ ಯೋಗದಲ್ಲಿ ನಿಂತಿರುವಂತಹ ಸಿರಿದಿಣ್ಣನನ್ನು ನೋಡಿ ಆ ವ್ಯಂತರ ದೇವತೆಗೆ ಪೂರ್ವಜನ್ಮದ ಸ್ಮರಣೆ ಉಂಟಾಗುತ್ತೆ. ಏನೂ ಕಾರಣವಿಲ್ಲದೆ ನನ್ನನ್ನು ಕೊಂದಿದ್ದಾನೆ ಅಂತ ತಿಳ್ಕೊಂಡು ಕೋಪಗೊಂಡು ಅತ್ಯಂತ ಭಯಂಕರವಾಗಿರುವಂಥ ಗಾಳಿಯನ್ನು, ಶೈತ್ಯವನ್ನು ಮಾಯೆಯಿಂದ ಸೃಷ್ಟಿ ಮಾಡುತ್ತೆ. ಭಯಂಕರ ಬಿರುಗಾಳಿ, ಧಾರಾಕಾರವಾದ ಮಳೆಯನ್ನು ಅರ್ಧ ದಿನಗಳವರೆಗೆ ಭಯಂಕರವಾದಂಥ ರೀತಿಯಲ್ಲಿ ಉಪಸರ್ಗಗಳನ್ನು ತಂದೊಡ್ಡುತ್ತೆ ಆ ವ್ಯಂತರ ದೇವತೆ. ನೋಡಿ, ಇಷ್ಟೆಲ್ಲ ಉಪಸರ್ಗಗಳು ಎದುರಾದರೂ ಕೂಡ ಸಿರಿದಿಣ್ಣ ಋಷಿಗಳು ತನ್ನ ಪ್ರತಿಮಾ ಯೋಗದಿಂದ ಹೊರಗಡೆ ಬರೋದೇ ಇಲ್ಲ. ಮನಸ್ಸಲ್ಲೇ ಅವರು ಇದೆಲ್ಲ ದೇವೋಪಸರ್ಗ ಅಂತ ಅಂದ್ಕೊಂಡು, ಅಂದರೆ ಯಾರೋ ದೇವತೆಗಳು ನನ್ನ ಈ ತಪಸ್ಸಿಗೆ ವಿಘ್ನವನ್ನು ತಂದೊಡ್ತಾ ಇದ್ದಾರೆ ಅಂತ ಅಂದ್ಕೊಂಡು, ನಾನು ಎಲ್ಲ ಜೀವಿಗಳನ್ನು ಕ್ಷಮಿಸುತ್ತೇನೆ, ಎಲ್ಲ ಜೀವಿಗಳು ನನ್ನನ್ನು ಕ್ಷಮಿಸಲಿ, ಎಲ್ಲ ಪ್ರಾಣಿಗಳಲ್ಲಿಯೂ ನನಗೆ ಮೈತ್ರಿ ಇದೆ, ಸ್ನೇಹವಿದೆ, ನನಗೆ ಎಲ್ಲಿಯೂ ದ್ವೇಷವಿಲ್ಲ, ಈ ಥರ ಮನಸ್ಸಲ್ಲೇ ಅಂದ್ಕೊತಾರೆ. ಹಾಗೆ ನನ್ನನ್ನು ಕತ್ತರಿಸಲು ಸಾಧ್ಯವಿಲ್ಲ, ನಾನು ಕೊನೆಯಿಲ್ಲದ ಸುಖವುಳ್ಳವನು, ತಿಳಿದವನು, ಅನಾದಿ ಕರ್ಮಲೇಪವಿಲ್ಲದವನು. ಇಗೋ, ಎಲ್ಲ ದುಃಖಗಳಿಗೂ ಆಶ್ರಯವಾಗಿರುವ ಈ ದೇಹವನ್ನು ತೊರೆಯುತ್ತೇನೆ, ಇದು ನಿಶ್ಚಯ ಅಂತ ಸುಖ ದುಃಖ ಸಮಭಾವವನ್ನು ಭಾವಿಸಿ ಶುಕ್ಲ ಧ್ಯಾನವನ್ನು ಮಾಡಿ ಎಂಟು ಕರ್ಮಗಳನ್ನು ನಾಶ ಮಾಡಿ ಮೋಕ್ಷವನ್ನು ಸಂಪಾದಿಸಿ ಸ್ವರ್ಗಲೋಕಕ್ಕೆ ಹೋಗ್ತಾರೆ. ಇದಿಷ್ಟು ಸಿರಿದಿಣ್ಣನೆಂಬ ಭಟ್ಟರರ ಕಥೆಯ ಸಾರಾಂಶ ಆಗಿತ್ತು. ಈ ರತ್ನತ್ರಯವನ್ನು ಆರಾಧನೆ ಮಾಡುವಂತಹ ಬೇರೆ ಭವ್ಯರು ಕೂಡ ಈ ರೀತಿ ಮೋಕ್ಷವನ್ನು ಸಂಪಾದನೆ ಮಾಡ್ಕೊಬೇಕು ಅಂತ ಅಂದರೆ ಸಿರಿದಿಣ್ಣ ಋಷಿಗಳನ್ನು ಮನಸ್ಸಿನಲ್ಲೇ ಭಾವಿಸ್ಕೊಂಡು ದೇವ, ಮಾನವ, ತ್ರಿಯಕ್ಕೂ ಅಚೇತನ ಅನ್ನೋ ನಾಲ್ಕು ಬಗೆಯ ವಿವಿಧ ಉಪಸರ್ಗಗಳನ್ನು, ಹಸಿವು, ಬಾಯಾರಿಕೆ ಮೊದಲಾಗಿ ಇಪ್ಪತ್ತೆರಡು ಪರೀಶಹಗಳನ್ನು ಸಹಿಸಿಕೊಂಡು ರೋಗಗಳಿಂದ ಉಂಟಾಗುವಂಥ ನೋವನ್ನು ಸಹಿಸ್ಕೊಳ್ಳೋರು ಮೋಕ್ಷವನ್ನು ಹೊಂದಿ ಸ್ವರ್ಗ ಸುಖವನ್ನು ಪಡಿತಾರೆ ಅನ್ನೋದೇ ಈ ಕಥಾ ಸಾರಾಂಶ ಆಗಿರುತ್ತೆ.